ಪ್ರೀತಿ ವೀಕ್ಷಕರೇ, ಚಿನ್ನ ಅಂದಿನಿಂದ ಇಂದಿನವರೆಗೂ ಕೂಡ ಬೆಲೆಯಲ್ಲಿ ಹೆಚ್ಚು ಮಟ್ಟವನ್ನ ಕಾಯ್ಕೊಳ್ತಾ ಬಂದಿದೆ. ಬಹುತೇಕವಾಗಿ ಭಾರತೀಯರು ಚಿನ್ನವನ್ನ ಸಂಗ್ರಹ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಕಷ್ಟ ಕಾಲಗಳಲ್ಲಿ ಅದು ಉಪಯೋಗ ಬರುತ್ತೆ ಅಂತ. ಇದೇ ಕಷ್ಟ ಕಾಲಗಳಲ್ಲಿ ಉಪಯೋಗ ಬರುತ್ತೆ ಅಂತಕ್ಕಂಥ ಚಿನ್ನ ಅಡವಿಟ್ಟ ಸಂದರ್ಭದಲ್ಲಿ ಆ ಒಂದು ಚಿನ್ನವನ್ನ ಅಡವಿಟ್ಟು ತೆಗೆದುಕೊಂಡಂತ ಒಂದು ಸಾಲ ಏನಿದೆ, ಆ ಸಾಲ ಬಡ್ಡಿ ಸಹಿತವಾಗಿ ಒಂದು ಹಂತದವರೆಗೆ ಇರುತ್ತೆ. ಚಿನ್ನವನ್ನ ಅಡವಿಟ್ಕೊಂಡಂತ ಈ ವಾಣಿಜ್ಯೇತರ ಬ್ಯಾಂಕ್ಗಳಾಗ್ಬೋದು, ಖಾಸಗಿ ಬ್ಯಾಂಕ್ಗಳಾಗ್ಬೋದು, ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳಾಗ್ಬೋದು, ಲೇವಾದೇವಿ ಸಂಸ್ಥೆಗಳಾಗ್ಬೋದು, ಇವೆಲ್ಲವೂ ಕೂಡ ಅಡಮಾನ ಇಟ್ಟಂತ ಈ ಒಂದು ಚಿನ್ನ ಏನಿದೆ ಇದಕ್ಕೆ ಅಸಲು ಬಡ್ಡಿ ಅಂತ ಸೇರಿಸಿ ಒಂದು ಅವಧಿಯನ್ನ ಫಿಕ್ಸ್ ಮಾಡಿರುತ್ತೆ. ಆ ಅವಧಿಯಲ್ಲಿ ಏನಾದ್ರೂ ಅಡವಿಟ್ಟಂತಹ ವ್ಯಕ್ತಿ ಆ ಒಂದು ಚಿನ್ನವನ್ನ ಬಿಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ, ಅಡಮಾನ ಇಟ್ಟಂತ ಆ ಒಂದು ಒಡವೆಗಳನ್ನ ಬಿಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವುಗಳನ್ನ ಹರಾಜಿಗೆ ಹಾಕುತ್ತೆ. ಆ ನಂತರದಲ್ಲಿ ಹರಾಜು ಪ್ರಕ್ರಿಯೆಯನ್ನ ಮುಗಿಸಿ ತನ್ನ ಏನು ಸಾಲ ಕೊಟ್ಟಿರೋದಿದೆಯೋ, ಅದಕ್ಕೆ ಬಡ್ಡಿ ಇದೆಯೋ, ಅಸಲು ಬಡ್ಡಿ ಎಲ್ಲವನ್ನ ಸೇರಿ ತನಗಿಷ್ಟು ಬಂತು ಎಂಬುದಾಗಿ ತನ್ನ ಲೆಕ್ಕವನ್ನ ಚುಕ್ತಾ ಮಾಡ್ಕೊಳ್ಳುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಡವಿಟ್ಟಂತಹ ವ್ಯಕ್ತಿ ಯಾರಿದ್ದಾರೋ, ಸಾಲವನ್ನ ತೆಗೆದುಕೊಂಡಂತ ವ್ಯಕ್ತಿ ಯಾರಿದ್ದಾರೋ ಅವ್ರಿಗೆ ಪ್ರಸ್ತುತದ ಏನೋ ಈ ಚಿನ್ನದ ಬೆಲೆ ಇದೆಯೋ ಆ ಬೆಲೆಗೆ ಸರಿದೂಗಿಸ್ಕೊಂಡು, ನೋಡಪ್ಪ ನೀನು ಅಡಮಾನ ಇಟ್ಟಂತಹ ಸಂದರ್ಭದಲ್ಲಿ ಚಿನ್ನದ ಬೆಲೆ ಇಷ್ಟಿತ್ತು, ಅದಕ್ಕೆ ನಾನು ಇಷ್ಟು ಬಡ್ಡಿಯನ್ನ ಹಾಕಿದ್ದೀನಿ, ಇದೆರಡು ಸೇರ್ಸಿದ್ರೆ ಇಷ್ಟಾಯ್ತು, ಮುಂದುವರೆದು ಈಗ ಹರಾಜಾದಾಗ ಇಷ್ಟು ಹಣ ಸಿಕ್ಕಿದೆ, ಇನ್ನೂ ಹಣ ಉಳಿಕೆಯಾಗಿದೆ, ನೀನು ತಗೊಳಪ್ಪ ಅಂತ ಕೊಡೋದಿಲ್ಲ. ಇಂತಹ ಸಂದರ್ಭದಲ್ಲಿ ಕಷ್ಟಪಟ್ಟು ಈ ಚಿನ್ನವನ್ನ ಸಂಗ್ರಹಿಸಿದಂತಹ ಆ ವ್ಯಕ್ತಿ ಯಾವುದೋ ಒಂದು ಸಂದರ್ಭಕ್ಕೆ, ಕಷ್ಟದ ಸಂದರ್ಭಕ್ಕೆ ಅಡಮಾನ ಇಟ್ಟು ಆ ಚಿನ್ನವನ್ನೇ ಕಳೆದುಕೊಳ್ತಾನೆ. ಇಲ್ಲಿ ಚಿನ್ನವೂ ಹೋಯ್ತು, ಯಾವುದೋ ಒಂದು ಕಷ್ಟದ ಸಂದರ್ಭಕ್ಕೆ ಪಡೆದ ಹಣವೂ ಹೋಯ್ತು. ಎರಡನ್ನು ಕಳೆದುಕೊಂಡು ಎಲ್ಲೋ ಒಂದ್ ಕಡೆ ದುಃಖಿತನಾಗ್ತಾನೆ ಅಡಮಾನ ಇಟ್ಟಂತಹ ವ್ಯಕ್ತಿ. ಇಂತಹ ಕಷ್ಟ ಸಂದರ್ಭಗಳನ್ನ ನೋಡಿದಂತಹ ಸರ್ಕಾರ ಒಂದು ಹೊಸ ಮಸೂದೆಯನ್ನ ತರಬೇಕು. ಯಾರು ಅಡಮಾನವನ್ನು ಇಡ್ತಾರೋ ಅವ್ರಿಗೆ ಒಂದು ಯೋಗಕ್ಷೇಮವನ್ನ ಕಾಪಾಡಬೇಕು. ಹರಾಜು ಪ್ರಕ್ರಿಯೆ ಮುಗಿದ ನಂತರದಲ್ಲಿ ಹಣ ಇನ್ನೂ ಮಿಕ್ತಾ ಇದೆ ಅಂತ ಹೇಳಿದ್ರೆ ಅಡಮಾನ ಇಟ್ಟವರಿಗೆ ಅದನ್ನ ವಾಪಸ್ ಕೊಡುವಂತೆ ಮಾಡಬೇಕು. ಜೊತೆಗೆ 10 ಹಲವಾರು ವಿಧದಲ್ಲಿ ಈ ಅಡಮಾನ ಇಟ್ಟವರಿಗೆ ಉಪಯೋಗ ಆಗಬೇಕು ಎಂಬುದಾಗಿ ಒಂದು ಹೊಸ ಮಸೂದೆಯನ್ನ ಮಂಡಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಮಸೂದೆ ಕರ್ನಾಟಕ ಬಂಗಾರ ಅಡವಿಟ್ಟ ಸಾಲಗಾರರ ರಕ್ಷಣಾ ಮಸೂದೆ 2025 ಎಂಬುದಾಗಿ ಹೆಸರಿಟ್ಟಿದೆ. ಈ ಮಸೂದೆಯನ್ನ ಮಂಡಿಸಲು ಬೆಳಗಾವಿ ಅಧಿವೇಶನದಲ್ಲಿ ಸಮ್ಮತಿಯು ಕೂಡ ದೊರಕಿದೆ. ಪ್ರತ್ಯಕ್ಷಕರೇ, ಯಾವ ಯಾವ ಅಂಶಗಳನ್ನ ಈ ಅಡಮಾನ ಇಟ್ಟವರ ಪರವಾಗಿ ಈ ಮಸೂದೆ ಹೊಂದಿದೆ ಅಂತಕ್ಕಂಥ ಡೀಟೇಲ್ಸ್ ಅನ್ನ ನಾ ಈ ವಿಡಿಯೋದಲ್ಲಿ ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿದೆ, ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತ್ಯಕ್ಷಕರೇ, ಒಂದು ಇಂಪಾರ್ಟೆಂಟ್ ವಿಚಾರ, ನಾನು ಮೆಂಬರ್ ಓನ್ಲಿ ವಿಡಿಯೋಗಳನ್ನು ಮಾಡ್ತಿದ್ದೀನಿ. ಆ ವಿಡಿಯೋಗಳು ಮಾಹಿತಿ ಭರಿತವಾದಂತ ವಿಡಿಯೋಗಳಾಗಿವೆ. ಅವು ಪಬ್ಲಿಕ್ ಆಗುವ ಮುನ್ನ ಮೆಂಬರ್ಗೆ ಬಂದು ತಲುಪ್ತವೆ. ನೀವೇನಾದ್ರೂ ನನ್ನ ಚಾನೆಲ್ ನಲ್ಲಿ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ, ಮಾಹಿತಿ ಭರಿತವಾದ ವಿಡಿಯೋಗಳನ್ನು ನಿಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಈಗಲೇ ನನ್ನ ಚಾನೆಲ್ ಪಕ್ಕದಲ್ಲಿರ್ತಕ್ಕಂಥ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮೆಂಬರ್ಶಿಪ್ ನ ತೆಗೆದುಕೊಳ್ಳಿ. ನಾನ್ ಮಾಡ್ತಕ್ಕಂಥ ವೆರಿ ವೆರಿ ಇಂಪಾರ್ಟೆಂಟ್ ವಿಡಿಯೋಗಳು ನಿಮ್ಗೆ ಬಂದು ತಲುಪ್ತವೆ. ಬನ್ನಿ ಮಾಹಿತಿಯಲ್ಲಿ ಮುಂದುವರಿಯೋಣ. ಪ್ರತ್ಯಕ್ಷಕರೇ, ಅಡಮಾನ ಇಟ್ಟಂತ ಚಿನ್ನ ಅಸಲು ಬಡ್ಡಿ ಎಲ್ಲ ಸೇರಿಸಿ ಆ ಒಂದು ಅಡಮಾನ ಇಟ್ಟಂತವರು ಅದನ್ನ ತೀರಿಸಲಿಲ್ಲ ಅಂತ ಹೇಳಿದ್ರೆ ಹರಾಜು ಪ್ರಕ್ರಿಯೆಗೆ ಹೋಗುತ್ತೆ. ಹರಾಜನ್ನ ಈ ಒಂದು ಕಾಲಘಟ್ಟದಲ್ಲಿ ಯಾರು ಕರೀತಾರೆ, ಯಾರಿರ್ತಾರೆ ಅಂತಕ್ಕಂಥದ್ದೇ ಗೊತ್ತಾಗೋದಿಲ್ಲ. ಎಲ್ಲವನ್ನ ಗಮನಿಸಿದಂತ ಸರ್ಕಾರ ಈಗ ಈ ಪ್ರಕ್ರಿಯೆಯನ್ನ ಸರ್ಕಾರದ ಒಂದು ಹಿನ್ನೆಲೆಯಲ್ಲಿ ನಡೆಸಬೇಕು, ಈ ಅಡಮಾನ ಇಡತಕ್ಕಂಥವರ ಒಂದು ರಕ್ಷಣೆಯನ್ನ ಮಾಡಬೇಕು ಎಂಬುದಾಗಿ ಕಾಯ್ದೆಯನ್ನ ರೂಪಿಸಬೇಕು ಅಂತೇಳಿ ಮಸೂದೆಯನ್ನ ಮಂಡಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಮೊದಲನೇದಾಗಿ, ಯಾರೆಲ್ಲ ಈ ಚಿನ್ನವನ್ನ ಅಡಮಾನ ಇಡ್ತಾರೋ ಆ ಅಡಮಾನ ಇಟ್ಟಂತ ಒಂದು ಅವಧಿ ಕೊಟ್ಟಿರ್ತಾರಲ್ಲ, ಈ ಅಸಲು ಬಡ್ಡಿ ಅಂತ ಅನ್ಕೊಂಡು ಒಂದು ಹಂತದ ಅವಧಿಯನ್ನ ಕೊಟ್ಟಿರ್ತಾರಲ್ಲ, ಈ ಅವಧಿ ಒಳಗಡೆ ನೀವು ತೀರಿಸ್ಬೇಕು, ಬಡ್ಡಿ ಸಹಿತವಾಗಿ ತೀರಿಸ್ಬೇಕು, ಇಲ್ಲ ಅಂತ ಹೇಳಿದ್ರೆ ಹರಾಜಿಗೆ ಹೋಗುತ್ತೆ ಅಂತ ಹೇಳ್ತಿರ್ತಾರಲ್ಲ, ಆ ಒಂದು ಹಂತದವರೆಗೆ ಅಡಮಾನ ಇಟ್ಟಂತವ್ರು ದುಡ್ಡು ಕೊಟ್ಟು ಬಿಡಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ, ಚಿನ್ನ ಅವ್ರ ಪಾಲಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಚಿನ್ನ ಹರಾಜ್ನಲ್ಲಿ ಬೇರೆಯವ್ರ ಪಾಲಾಗುತ್ತೆ. ಆದ್ರೆ ಸರ್ಕಾರ ಈಗ ಅದನ್ನ ಹೊಸ ರೀತಿ ನಿಯಮವನ್ನ ರೂಪಿಸ್ಲಿಕ್ಕೆ ಮುಂದಾಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಅವಧಿ ಮುಗಿದ ನಂತರದಲ್ಲಿ ಸುಮಾರು 180 ದಿನಗಳನ್ನ ನೀಡಬೇಕು ವಿತ್ ನೋಟಿಸ್. ಅಡಮಾನ ಇಟ್ಟವರಿಗೆ ನೋಟಿಸ್ ಮೂಲಕ 180 ದಿನಗಳು ನಿಮ್ಗೆ ಅವಕಾಶ ಇದೆ ಎಂಬುದಾಗಿ ಹೇಳಬೇಕು. ಅಂದ್ರೆ ಸುಮಾರು 6 ತಿಂಗಳು ಅವಧಿ ಆಗುತ್ತೆ. ಹಾಗಾದ್ರೆ 6 ತಿಂಗಳು ಅವಧಿ ಆ ಒಂದು ಅಡಮಾನ ಇಟ್ಟವರ ಪೀರಿಯಡ್ ಮುಗಿದ ಮೇಲೆ ಸಿಗ್ತಾ ಇದೆ. ಆ ಅವಧಿನಲ್ಲಿ ಈ ಅಡಮಾನ ಇಟ್ಟಂತವ್ರು ಆ ಒಂದು ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕೆ ಬೇಕಾದಂತ ಏರ್ಪಾಟ್ ಮಾಡೋದಕ್ಕೂ ಕೂಡ ಸಮಯ ಸಿಗ್ತಾ ಇದೆ. ಜೊತೆಗೆ ಆ ಒಂದು ಅಡಮಾನ ಇಟ್ಕೊಂಡಂತ ಕಂಪ್ನಿಗಳಿದಾವಲ್ಲ, ಆ ಕಂಪನಿಗಳು ಅಥವಾ ಬ್ಯಾಂಕ್ಗಳು ಅಥವಾ ಲೇವಾದೇವಿಗಾರರು ಇವರೆಲ್ಲ ಆ ಅವಧಿನಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಅಡಮಾನ ಇಟ್ಟುಕೊಂಡಂತ ಸಂದರ್ಭದಲ್ಲಿ ಚಿನ್ನದ ಬೆಲೆ ಎಷ್ಟಿತ್ತು, ಈಗ ಪ್ರಸ್ತುತ ಚಿನ್ನದ ಬೆಲೆ ಎಷ್ಟಿದೆ, ಅಸಲು ಎಷ್ಟು, ಬಡ್ಡಿ ಎಷ್ಟು, ಇದೆಲ್ಲವನ್ನ ಕಳೆದ್ರೆ ಉಳಿಕೆ ಆಗುವ ಹಣ ಎಷ್ಟು, ಈ ಎಲ್ಲ ಮಾಹಿತಿಯನ್ನ ಅಡಮಾನ ಇಟ್ಟವರಿಗೆ ನೀಡಬೇಕು 6 ತಿಂಗಳ ಅವಧಿಯಲ್ಲಿ. ಅಡಮಾನ ಇಟ್ಟು ಸಾಲ ತೆಗೆದುಕೊಂಡಂತಹ ಆ ವ್ಯಕ್ತಿಗಳು ಮತ್ತೆ ಚಿನ್ನವನ್ನ ಮರಳಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವ ಅವಕಾಶವನ್ನ ನೀಡಬೇಕು ಮೊದಲ ಬಾರಿ. ಒಂದು ವೇಳೆ ಆ ಅವಧಿಯೂ ಕೂಡ ಅವ್ರ ಕೈಲಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಹರಾಜಿಗೆ ಹೋಗ್ಬೇಕು. ಅವ್ರ ಕೈಲಿ ಏನಾದ್ರೂ ಆಗುತ್ತೆ ಆ ಒಂದು ಚಿನ್ನವನ್ನ ಬಿಡಿಸ್ಕೊಳ್ಳಿಕ್ಕೆ ಅಂತ ಹೇಳಿದ್ರೆ ಅವಕಾಶವನ್ನ ನೀಡಬೇಕು. ಅದಕ್ಕೆ 6 ತಿಂಗಳು ಮೊದಲನೇದಾಗಿ ಅವಕಾಶವನ್ನ ನೀಡಬೇಕು ಎಂಬುದಾಗಿ ಈ ಮಸೂದೆಯಲ್ಲಿ ಸೇರಿಸಲು ಹೊರಟಿದೆ. 180 ದಿನ ಮುಗಿದ್ರೆ ಹರಾಜಿಗೆ ಹೋಗ್ಬಿಡುತ್ತಾ? ಇಲ್ಲ, ಮತ್ತೆ 90 ದಿನಗಳ ಅವಧಿಯನ್ನ ಗ್ರೇಸ್ ಅವಧಿಯಾಗಿ ಕೊಡ್ಬೇಕು. ಅಂದ್ರೆ ಮತ್ತೆ 3 ತಿಂಗಳ ಅವಧಿಯನ್ನ ಅವ್ರಿಗೆ ನೀಡಬೇಕು. 6 ತಿಂಗಳು ಪ್ಲಸ್ 3 ತಿಂಗಳು 9 ತಿಂಗಳ ಅವಧಿಯನ್ನ ಅಡಮಾನ ಇಟ್ಟವರಿಗೆ ನೀಡಬೇಕಾಗತ್ತೆ. ಹಾಗೂ ಕೂಡ ಅವ್ರ ಅಡಮಾನ ಇಟ್ಟವರು ಬರ್ಲಿಲ್ಲ, ಬಿಡಿಸ್ಕೊಳ್ಳೋಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಹರಾಜು ಪ್ರಕ್ರಿಯೆಗೆ ಕಳಿಸ್ಬೋದು. ಹರಾಜು ಪ್ರಕ್ರಿಯೆ ಹೇಗ್ ಮಾಡ್ಬೇಕು? ನಿಮಗ್ ಬೇಕಾದವ್ರನ್ನ ಹರಾಜಕ್ಕೆ ಕರೆದು ಆ ಪ್ರಕ್ರಿಯೆನ ಮುಗಿಸೋ ಹಾಗಿಲ್ಲ. ಸರ್ಕಾರದ ಅಧೀನದಲ್ಲೇ ನಡಿಬೇಕದು. ಸ್ಥಳೀಯ ತಹಸೀಲ್ದಾರರು ಅದಕ್ಕೆಲ್ಲ ಏರ್ಪಾಟುಗಳನ್ನ ಮಾಡಿಕೊಡುವಂತಿರ್ಬೇಕು, ಅವರ ಖುದ್ದು ಹಾಜರು ಇರುವಂತೆ ನೋಡ್ಕೋಬೇಕು. ಹರಾಜು ಪ್ರಕ್ರಿಯೆಗೆ ರಾಜ್ಯ ಸರ್ಕಾರದ ಅನುಮೋದನೆಗಳು ಸಿಕ್ಕಬೇಕು, ಆ ನಂತರದಲ್ಲಷ್ಟೇ ಹರಾಜು ನಡೆಸಬೇಕು. ಸರ್ಕಾರ ನಿಯೋಜಿಸಿದ ಒಬ್ಬ ಪ್ರತಿನಿಧಿ ಇರ್ಬೇಕು ಅಥವಾ ತಹಸೀಲ್ದಾರ್ ಇರ್ಬೇಕು, ಯಾರೋ ಒಬ್ರು ಸರ್ಕಾರದ ಪರವಾಗಿ ಇರ್ಬೇಕಾಗತ್ತೆ. ಹಾಗೆ ಹರಾಜು ಪ್ರಕ್ರಿಯೆ ನಡಿಬೇಕಾಗತ್ತೆ. ಅಲ್ಲಿ ಯಾವುದೇ ಮೋಸ ನಡಿಬಾರ್ದು ಅನ್ನುವ ಹಿನ್ನೆಲೆಯಲ್ಲಿ ಸರ್ಕಾರ ಕಡ್ಡಾಯಗೊಳಿಸ್ತಾ ಇದೆ ಈ ಒಂದು ಮಸೂದೆಯಲ್ಲಿ. ಈಗ ಹರಾಜಾಗಿದೆ, ಸರ್ಕಾರದ ಪ್ರತಿನಿಧಿ ಇದ್ದಾರೆ. ಆ ನಂತರದಲ್ಲಿ ಈ ಕಂಪ್ನಿಗಳು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಏನು ಹರಾಜು ಪ್ರಕ್ರಿಯೆ ನಡೀತೋ ಅದರಲ್ಲಿ ಎಷ್ಟು ಹಣಕ್ಕೆ ಅವರ ಒಂದು ಚಿನ್ನ ಮಾರಾಟವಾಗಿದೆ, ಅವರು ಅಡಮಾನ ಇಟ್ಟಾಗ ಅದಕ್ಕೆ ಎಷ್ಟು ಬೆಲೆ ಇತ್ತು, ಪ್ರಸ್ತುತ ಎಷ್ಟು ಬೆಲೆಗೆ ಕೊಂಡ್ಕೊಳ್ಳಾಗಿದೆ, ಅಸಲು ಬಡ್ಡಿ ಸೇರಿದ್ರೆ ಎಷ್ಟಾಗುತ್ತೆ, ಉಳಿಕೆ ಏನಾದ್ರೂ ಹಣ ಸಿಗುತ್ತಾ ನೋಡ್ಕೊಂಡು ಆ ಉಳಿಕೆ ಹಣವನ್ನ ಸುಮಾರು 15 ದಿನಗಳ ಒಳಗಾಗಿ ಯಾರು ಅಡಮಾನ ಇಟ್ಟವರಿದ್ದಾರೋ ಅವ್ರಿಗೆ ಆ ಹಣವನ್ನ ತಲುಪಿಸಬೇಕು, ಇದು ಕಡ್ಡಾಯ ಎಂಬುದ ಕೂಡ ಮಸೂದೆಯಲ್ಲಿ ಸೇರಿಸಲಾಗಿದೆ. ಈ ಒಂದು ಮಸೂದೆ ಕಾಯ್ದೆಯಾಗಿ ಹೊರಬಂದ ನಂತರದಲ್ಲಿ ಇದರ ನಿಯಮಗಳೆಲ್ಲವನ್ನು ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡುತ್ತೆ. ಒಂದು ವೇಳೆ ಈ ಕಂಪನಿಯವರು ಅಥವಾ ಬ್ಯಾಂಕ್ನವರು ಅಥವಾ ಇನ್ಯಾವುದೋ ಲೇವಾದೇವಿಗಾರರು ಈ ಹರಾಜು ಪ್ರಕ್ರಿಯೆಯನ್ನ ನಡೆಸಿ ಈ ಕಾಯ್ದೆಯಲ್ಲಿ ಇರ್ತಕ್ಕಂತಹ ನಿಯಮಗಳನ್ನೇನಾದ್ರು ಮೀರಿದ್ರೆ ಏನ್ ಮಾಡೋದು, ಅದನ್ನು ಕೂಡ ಇಲ್ಲಿ ಹೇಳಲಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ, ಯಾರೆಲ್ಲ ಈ ಕಾಯ್ದೆಯನ್ನ ಮೀರ್ತಾರೋ ಅವ್ರಿಗೆ ಕನಿಷ್ಠ 6 ತಿಂಗಳ ಕಾರಾಗೃಹ ಶಿಕ್ಷೆಯನ್ನ ನೀಡಲಾಗುವುದು, ಜೊತೆಗೆ 10 ಲಕ್ಷದವರೆಗೆ ದಂಡವನ್ನ ವಿಧಿಸಲಾಗುವುದು ಎಂಬುದಾಗಿ ಹೇಳಲಾಗಿದೆ. ಒಂದು ವೇಳೆ ಖಾಸಗಿ ಕಂಪನಿಗಳು, ಖಾಸಗಿ ಹಣಕಾಸು ಕಂಪನಿಗಳು, ಸರ್ಕಾರೇತರ ಸಂಸ್ಥೆಗಳು, ಲೇವಾದೇವಿಗಾರರು ಏನಾದ್ರೂ ಈ ಕಾಯ್ದೆಯನ್ನ ಮತ್ತೆ ಮತ್ತೆ ಮೀರಿದರೆ ಅವರ ಪರವಾನಗಿ ಇದೆಯಲ್ಲ, ಅನುಮತಿ ಕೊಟ್ಟಿದಾರಲ್ಲ ನಡೆಸಲಿಕ್ಕೆ, ಆ ಲೈಸೆನ್ಸ್ ನನ್ನೇ ರದ್ದು ಮಾಡ್ತೀವಿ ಎಂಬುದಾಗಿ ಕೂಡ ಹೇಳಿದೆ. ಪ್ರೀತಿಯ ವೀಕ್ಷಕರೇ, ಕೂಲಿನಾಲಿ ಮಾಡಿ ಒಂದಷ್ಟು ಚಿನ್ನವನ್ನ ತಮ್ಮ ಭವಿಷ್ಯಕ್ಕೋ ಅಥವಾ ಇನ್ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕೋ ಬಳಸ್ಕೋಬೇಕು ಅಂತೇಳಿ ಸಂಗ್ರಹ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬಡವರು ಯಾರಿದ್ದಾರೋ ಈ ಬಡವರ ಪರವಾಗಿ ಒಂದು ಕಾಯ್ದೆಯನ್ನ ತರಬೇಕು, ಅದಕ್ಕೆ ಮಸೂದೆ ಮಂಡನೆ ಆಗ್ಬೇಕು ಅಂತೇಳಿ ಈ ಎಲ್ಲ ವಿಧಾನದಲ್ಲಿ ಚರ್ಚೆ ಮಾಡಿ ಅದನ್ನ ಮಂಡಿಸಲು ಸಿದ್ಧತೆಯನ್ನ ಮಾಡಿಕೊಂಡಿದೆ ರಾಜ್ಯ ಸರ್ಕಾರ. ಪ್ರತ್ಯಕ್ಷಕರೇ, ನಿಮಗೆ ಗೊತ್ತಿರತಕ್ಕಂಥ ಒಂದು ವಿಚಾರ, ಈ ಚಿನ್ನಗಳನ್ನ ಅಡಮಾನ ಇಡಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಆ ಒಂದು ಕಂಪನಿಗಳು ಅಥವಾ ಹಣಕಾಸು ಸಂಸ್ಥೆಗಳು ಸುಮಾರು 50% ಗಿಂತ ಕಡಿಮೆ ಹಣವನ್ನ ನೀಡ್ತಾ ಹೋಗ್ತವೆ. ಆ ನಂತರದಲ್ಲಿ ಬಡ್ಡಿ, ಚಕ್ರ ಬಡ್ಡಿ, ಹಸಲು ಇದೆಲ್ಲವನ್ನ ಸೇರಿಸಿ ನಿಮ್ ಕೈಲಿ ಕಟ್ಟಕ್ಕಾಗ್ಲಿಲ್ಲ, ನಾವು ಇಷ್ಟು ಅವಧಿ ಕೊಟ್ಟೋ ಹರಾಜ್ ಆಗ್ತಿದೀವಿ ಅಂತೇಳಿ ಯಾರಿಗೋ ಹರಾಜು ಮಾಡ್ಬಿಡ್ತವೆ. ಕಷ್ಟಪಟ್ಟು ಇಟ್ಕೊಂಡಂತ ಈ ಒಂದು ಚಿನ್ನ ಕಷ್ಟ ಕಾಲಕ್ಕೆ ಆಗ್ಬೇಕಾಗಿದ್ದು ಯಾರ್ದೋ ಕೈಗೆ ಹೋಗಿ ಸೇರ್ಬಿಡತ್ತೆ. ಸೇರುವಂತ ಸಂದರ್ಭದಲ್ಲಿ ಪ್ರಸ್ತುತ ಮೌಲ್ಯವೂ ಕೂಡ ಸಿಗ್ಬೇಕಾದಂತ ಹಣವೂ ಕೂಡ ಇವರಿಗೆ ಸಿಗೋದಿಲ್ಲ. ಇಂಥ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸಬೇಕು ಅಂತೇಳಿ ಈ ಕಾಯ್ದೆಯನ್ನ ತರಲು ಮಸೂದೆ ಮಂಡನೆಗೆ ಸಿದ್ಧ ಆಗಿದೆ. ಇದು ಒಳ್ಳೆಯ ಮಸೂದೆ ಅಂತ ಅನ್ಕೊಳ್ಳೋಣ, ಕಾಯ್ದೆಯಾಗಿ ರೂಪಿಸ್ಲಿ ಅಂತ ಅನ್ಕೊಳ್ಳೋಣ. ನಿಮ್ಗೆ ಈ ಕಾಯ್ದೆ ಬಗ್ಗೆ ಏನಾದ್ರೂ ಅಭಿಪ್ರಾಯಗಳಿದ್ರೆ ತಪ್ಪದೆ ಒಂದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಈ ಮಾಹಿತಿ ತಲುಪಬೇಕಾಗತ್ತೆ. ಶೇರ್ ಮಾಡೋದ್ರ ಮೂಲಕ ಮಾಹಿತಿಯನ್ನ ತಲುಪಿಸಿ. ಜೊತೆಗೆ ನೀವೇನಾದ್ರು ಹೇಳ್ಬೇಕು, ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.